ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೇ. ಈ ದಿನ ನಿನ್ನ ಜೀವನದಲ್ಲಿ ಸೌಂದರ್ಯವನ್ನು ತುಂಬಲಿ. ಅಪೇಕ್ಷೆಗಳು ಕಡಿಮೆ ಇದ್ದಷ್ಟು ನಿನ್ನ ನೆಮ್ಮದಿ ಹೆಚ್ಚಾಗುತ್ತದೆ. ನಿನ್ನ ಸಹಾಯಕ್ಕೆ ನಿನ್ನ ಈ ಸಾಯಿಯಪ್ಪ ನಾನಿದ್ದೇನೆ. ಅನ್ಯರು ಎಂದು ನೀನು ಅಂದುಕೊಳ್ಳುವ ಜನರಲ್ಲೂ ನಿನ್ನ ತಂದೆಯಾದ ನಾನಿದ್ದೇನೆ. ಒಂದಾದರೊಂದು ರೂಪದಲ್ಲಿ ನಿನ್ನ ಬಳಿ ಬಂದೇ ಬರುತ್ತೇನೆ. ನಿನ್ನ ಆತ್ಮವಿಶ್ವಾಸವಾಗಿ, ನಿನ್ನ ಗೌರವವಾಗಿ, ನಿನ್ನ ಪ್ರೀತಿಯಾಗಿ, ನಿನ್ನ ಪ್ರೇರಣೆಯಾಗಿ ನಾನಿದ್ದೇನೆ. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.